Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 27 C 2604. K 27 ಬಂದು ನಿಮಗೆ ಹಾವೇರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು ASHOKA LEYLAND DOST LS vehicle ಆಗಿರುತ್ತೆ. ನೋಡ್ಬೋದು, ದೋಸ್ತ್ LSನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2020 ಮಾಡೆಲ್ಲು, BS4 vehicle ಆಗಿರುತ್ತೆ. ಹಾಗೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು. 2020 BS4 Bosch engine vehicle ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು Power steering vehicle ಆಗಿರುತ್ತೆ ಮತ್ತು ಆಲ್ original tyres ಇರುತ್ತೆ. ಹಾಗೆ ರೈಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು. ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತೀವಿ. Brand new tyre with bill ಇರುತ್ತೆ. ಹಾಗೆ ಬ್ಯಾಕ್ನ ಟೈರ್ ಕೂಡ ನೈಲಾನ್ ಟೈರು, ಹೆವಿ ಟೈರ್ ಹಾಕ್ಸಿರ್ತಾರೆ. ಇದು ಕೂಡ 99% ಹಾಗೆ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ತುಂಬ ನೀಟ್ ಕಂಡೀಷನ್ ಇರುತ್ತೆ. ಹಾಗೆ ನಿಮಗೆ ಒಮ್ಮೆ ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ನೀಟಾಗೇ ಇರುತ್ತೆ. ಲೋಡಿಂಗ್ ಟ್ರೇ ಶೋರೂಮ್ ಟ್ರೇ ಆಗಿರುತ್ತೆ. ಒಂದು ಕೋಟ್ ಪೇಂಟ್ ಆಗಿರುತ್ತೆ ಬಾಡಿಗೆ, ಕಾಸ್ FCಗೋಸ್ಕರ ಮಾಡಿಸಿರ್ತಾರೆ, ನೀಟ್ ಕಂಡೀಷನ್ ಇರಲಿ ಅಂತ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು. K 27 C 2604 Ashok Leyland Dost LS 4 bolt vehicle ಆಗಿರುತ್ತೆ ಇದು. ಮತ್ತು ಈ ಗಾಡಿಯ ಡಾಕ್ಯುಮೆಂಟ್ ಬಂದು 2020 ಸಿಂಗಲ್ ಓನರು, FC insurance ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿಯ FC insurance ರನ್ನಿಂಗಲ್ಲಿರುತ್ತೆ, ಯಾವುದೇ ಥರ ಲ್ಯಾಪ್ಸ್ ಇರೋದಿಲ್ಲ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ನ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ಇದು ಕೂಡ 99% ಫುಲ್ಲಿ ಬಟನ್ ಟೈರ್ ಇರುತ್ತೆ. ಮತ್ತು ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೈಲಾನ್ನ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತೀವಿ ನಾವೇ, ವಿತ್ ಬಿಲ್ಲು ಸಿಗುತ್ತೆ ಇದ್ರದ್ದು. ಹಾಗೆ ಡೀಸೆಲ್ ಟ್ಯಾಂಕು, ಚಾಸಿ ಕೂಡ ಒಮ್ಮೆ ನೋಡ್ಕೋಬೋದು ನೀವು. ಚಾಸಿ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲ್. ಹಾಗೆ ನಿಮಗೆ ಚಸ್ಸಿ ನಂಬರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಚಸ್ಸಿ ನಂಬರ್ ಕೂಡ ನಿಮಗೆ ಇನ್ನು ಶೋರೂಮ್ ಸ್ಟಿಕ್ಕರ್ ಕೂಡ ಹೋಗಿಲ್ಲ. ಓನ್ ಯೂಸ್ ವೆಹಿಕಲ್ ಇದು. ಎರಡು ವೆಹಿಕಲ್ ಬಂದಿತ್ತು, ಇದರಲ್ಲಿ ಒಂದು ವೆಹಿಕಲ್ ಸೋಲ್ಡ್ ಆಗಿದೆ. ಸೇಮ್ ಇನ್ನೊಂದು ವೆಹಿಕಲ್ ಇದು ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ಇಂಜಿನ್ ಸೆಕ್ಷನ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಬಾಷ್ ಇಂಜಿನ್ನ ECM board ಕೂಡ ನೋಡ್ಬೋದು. ಬಾಷ್ ಇಂಜಿನ್ಗೆ ಬಾಷ್ನ ECM ಕೂಡ ಶೋರೂಮಿಂದನೇ ಪ್ರೊವೈಡ್ ಇರುತ್ತೆ, ನೋಡ್ಬೋದು. ಇಂಜಿನ್ ಸೆಕ್ಷನ್ ಕೂಡ ನೋಡ್ಬೋದು. ಇಂಜಿನ್ ಸೆಕ್ಷನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಯಾವುದೇ ಥರ ನಿಮಗೆ ಕೆಲಸ ಇರೋದಿಲ್ಲ. ಫುಲ್ಲಿ ಸೀಲ್ಡ್ ಇಂಜಿನ್ನೇ ವೆಹಿಕಲ್ ಆಗಿರುತ್ತೆ, ಬಾಷ್ ಇಂಜಿನ್ ಇದು. ಮತ್ತು Power steering ಆಯಿಲ್ ಡಬ್ಬ ಕೂಡ ನೋಡ್ಬೋದು. Power steering vehicle ಆಗಿರೋದ್ರಿಂದ ಇದು ಬರುತ್ತೆ, ನೋಡ್ಬೋದು. ತುಂಬ ಗೇರ್ ಬಾಕ್ಸ್ ಕೂಡ ನಿಮಗೆ ಕಾಣ್ತಿರ್ಬೋದು ಅಲ್ಲಿ.
ನೋಡ್ಬೋದು ನೀವು. ಫುಲ್ಲಿ ನೀಟ್ ಮೇಂಟೈನ್ ವೆಹಿಕಲ್ ಇರುತ್ತೆ, ಯಾವುದೇ ಥರ ಒಂದು ರೂಪಾಯಿ ಕೆಲಸ ಇಲ್ಲ ನಿಮಗೆ. ಹಾಗೆ ಈ ಗಾಡಿ ಒಮ್ಮೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಇನ್ನೂ ಈ ಗಾಡಿ ಶೋರೂಮ್ ಕುಶ್ನಿಂಗ್ ಎಲ್ಲ ಇರುತ್ತೆ, ನೋಡ್ಬೋದು. ಶೋರೂಮ್ ಸೀಟ್ ಕವರ್ಸ್ ಕೂಡ ನೋಡ್ಬೋದು. ಶೋರೂಮ್ ಕುಶ್ನಿಂಗ್ ಸ್ವಲ್ಪ ಫೀಲ್ ಆಗಿರುತ್ತೆ ಮಾತ್ರ. ಹಾಗೆ ರೂಫ್ ಟಾಪ್ ಕೂಡ ನೋಡ್ಬೋದು. ರೂಫ್ ಟಾಪ್ ಕೂಡ ನಿಮ್ಮ ನೀಟ್ ಕಂಡೀಷನಲ್ಲೇ ಇರುತ್ತೆ, ಯಾವುದೇ ಥರ. ಇದು ಬ್ಯಾಕ್ ವ್ಯೂ ಕೂಡ ನೋಡ್ಬೋದು. ಕ್ಯಾಬಿನ ಬ್ಯಾಕ್ ವ್ಯೂ ಕೂಡ ನೀಟ್ ಕಂಡೀಷನಲ್ಲೇ ಇಟ್ಟಿರ್ತಾರೆ. ಮತ್ತು ಇದು ಡ್ಯಾಶ್ ಬೋರ್ಡ್ ವ್ಯೂ ಕೂಡ ನೋಡ್ಬೋದು. ಡ್ಯಾಶ್ ಬೋರ್ಡ್ ಇನ್ನೂ ಕೂಡ ಬ್ರ್ಯಾಂಡ್ ನ್ಯೂ ಶೋರೂಮಿಂದ ಬರುತ್ತೆ ಹಾಗೆ ಇದೆ. ಯಾವುದೇ ಥರ ಇದು ಸಿಸ್ಟಮ್ ಕೂಡ ಹಾಕ್ಸಿಲ್ಲ ಈ ವೆಹಿಕಲ್ಗೆ, ನೋಡ್ಬೋದು. ಓನ್ ಯೂಸ್ ವೆಹಿಕಲ್ಲು ಮತ್ತು ಇನ್ನು ಶೋರೂಮ್ ಗ್ಲಾಸಲ್ಲೇ ಇರುತ್ತೆ ವೆಹಿಕಲ್, ಯಾವುದೇ ಥರ ರಿಪ್ಲೇಸ್ಮೆಂಟ್ ಆಗಿಲ್ಲ. ಹಾಗೆ ಡೌನ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಯಾವುದೇ ಥರ ರಸ್ಟಿಂಗು ಕೂಡ ಈ ವೆಹಿಕಲಲ್ಲಿ ಇರೋದಿಲ್ಲ ನಿಮಗೆ. ಹಾಗೆ ಈ ಗಾಡಿಯ ಲೆಫ್ಟ್ನ ಡೋರ್ ವ್ಯೂ ಕೂಡ ನೋಡ್ಕೋಬೋದು. ಕ್ಯಾಬಿನ್ 100% ಒರಿಜಿನಲ್ ಆಗಿರುತ್ತೆ. ಸಣ್ಣ ಪುಟ್ಟ ಟಚಪ್ ಇದ್ದರೂ ನಾವು ಪಿನ್ ಟು ಪಿನ್ ಕೆಲಸ ಮಾಡಿಸಿರ್ತೀವಿ, ಅದೇ ಥರ ಕೊರತೆ ಇಡೋಕೆ ಹೋಗಲ್ಲ ವೆಹಿಕಲಲ್ಲಿ ನಿಮಗೆ. ಹಾಗೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. 80,646 ಕಿಲೋಮೀಟ್ರ್ ಓಡೋಮೀಟರ್ ತೋರಿಸ್ತಿದೆ ವೆಹಿಕಲ್ಲು. ತುಂಬ ಲೆಸ್ ಡ್ರಿವನ್ ವೆಹಿಕಲ್ ಆಗಿರೋದ್ರಿಂದ ಇದು ಹಾಗೆ ತುಂಬ ಕಮ್ಮಿನೇ ಓಡಿರುತ್ತೆ. ಹಾಗೆ ಈ ಗಾಡಿಯ ಡೋರ್ ವೈಸರ್ಸ್ ಕೂಡ ಶೋರೂಮ್ ಡೋರ್ ವೈಸರಲ್ಲೇ ಇರುತ್ತೆ. ಯಾವುದೇ ಥರ ಈ ಗಾಡಿ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ, 100% ಒರಿಜಿನಲ್ ಗ್ಯಾರಂಟಿ ವೆಹಿಕಲ್ ಆಗಿರುತ್ತೆ ಇದು. ಇನ್ನೊಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ K 27 C 2604 Ashok Leyland Dost LS 2020 model BS4 ಮತ್ತು ಬಾಷ್ ಇಂಜಿನ್ ವೆಹಿಕಲ್ ಆಗಿರುತ್ತೆ. Power steering, all original tyre, front ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ. ಹಿಂದ್ಗಡೆ ಒಂದು 99% ಟೈರ್ ಇರುತ್ತೆ. ವಿತ್ ಬಿಲ್ ಕೂಡ ನಿಮಗೆ ಸಿಗತ್ತೆ. ಮತ್ತು ಈ ಗಾಡಿ 100% ಒರಿಜಿನಲ್, ಯಾವುದೇ ಥರ ಆಕ್ಸಿಡೆಂಟ್ ಏನೂ ಆಗಿಲ್ಲ, ರೀಪೇಂಟು ಕೂಡ ಆಗಿಲ್ಲ. ಸಣ್ಣ ಪುಟ್ಟ ಟಚಪ್ ಆಗಿರ್ಬೋದು, ಯಾವುದೇ ಥರ ರೀಪೇಂಟ್ ಆಗಿಲ್ಲ. ಶೋರೂಮ್ ಗ್ಲಾಸ್ ವಿತ್ ಶೋರೂಮ್ ಗ್ಲಾಸಲ್ಲೇ ಇನ್ನೂ ವೆಹಿಕಲ್ ಆ ಥರ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ಈ ಗಾಡಿಯ ಪ್ರೈಸ್ಗೋಸ್ಕರ ನೀವು ಡಿಸ್ಪ್ಲೇಲಿ ಕಾಣ್ತಿರೋ 7204297 ಈ ನಂಬರ್ಗೆ, 297142 ಈ ನಂಬರ್ಗೆ ಕಾಲ್ ಮಾಡಿ ನೀವು ತಿಳ್ಕೊಳ್ಬೋದು ಈ ಗಾಡಿಯ ಪ್ರೈಸು, ಡೀಟೇಲ್ಸು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ಶಿವಮೊಗ್ಗದ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಜಿಲ್ಲೆಯಲ್ಲೇ ಲೊಕೇಟೆಡ್ ಆಗಿರುತ್ತೆ. ಈ ಶಿವಮೊಗ್ಗ ಜಿಲ್ಲೆಗೆ ಬಂದು ಈ ಗಾಡಿಯ ಟ್ರಯಲ್ ನೋಡಿ ನೀವು ವ್ಯವಹಾರ ಕೂಡ ಮಾಡ್ಬೋದು. ಈ ಗಾಡಿಗೆ 5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ. ಬಾಕಿ ಡಿಫ್ರೆನ್ಸ್ ಅಮೌಂಟ್ ಎಷ್ಟು ವ್ಯಾಪಾರಕ್ಕಾಗುತ್ತೋ ಅಷ್ಟು ನೀವು ಡಿಫ್ರೆನ್ಸ್ ಅಮೌಂಟ್ ಕೊಡಬೇಕಾಗುತ್ತೆ. 5 ಲಕ್ಷ ಲೋನ್ ಆಗುತ್ತೆ. 2020 ಮಾಡೋಲಾಗಿರೋದ್ರಿಂದ 5 ಲಕ್ಷ ಲೋನ್ ಆಗುತ್ತೆ. ಬಾಕಿ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. ಹಾಗೂ ಈ ಗಾಡಿಯಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ, ಫುಲ್ಲಿ ಗುಡ್ ಕಂಡೀಷನ್ ವೆಹಿಕಲ್ಲು. ಹೀಗೆ ನಿಮಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ ದಿನ. ಇನ್ನೂ ನಾಲ್ಕೈದು ವೆಹಿಕಲ್ ಬಂದಿದೆ. ಬುಲೆರೋ ಪಿಕಪ್ 1.7 ಎಲ್ಲ ಬರ್ತಾ ಇದ್ದಾವೆ ಇನ್ನೂ ವೆಹಿಕಲ್ಲು. ಆದಷ್ಟು ಬೇಗ ಬಂದು ಈ ಗಾಡಿನ ನೀವು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ, ತುಂಬ ಲಿಮಿಟೆಡ್ ಸ್ಟಾಕ್ ವೆಹಿಕಲ್ ಇದು ಸಿಗೋದು. Power steering with Bosch engine, good condition ಗಾಡಿ ಆಗಿರೋದ್ರಿಂದ ಬೇಗ ಬಂದು ಈ ಗಾಡಿ ಪರ್ಚೇಸ್ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 85% ಜನ, 100ರಲ್ಲಿ 85 ಜನ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಿದ್ದೀರಾ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಮಾಡೋದ್ರಿಂದ ಏನು ನಿಮಗೆ ಲಾಸ್ ಆಗೋದಿಲ್ಲ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ನಮಗೊಂದು ಹೋಪ್ ಆಗುತ್ತೆ, ಇನ್ನೂ ತುಂಬ ವೀಡಿಯೋ ತೊಗೊಂಬರೋಕ್ಕೆ ನಿಮಗೆ ವೆಹಿಕಲ್ನ ಡೈರೆಕ್ಟ್ ಟು ಡೈರೆಕ್ಟ್ ಓನರ್ to ಕನ್ಸ್ಯೂಮರಿಗೆ ನಾವು ಡೈರೆಕ್ಟ್ ಮಾಡ್ತಿರೋದು. ಯಾವುದೇ ಥರ ನಿಮಗೆ ಇವಾಗಿಲ್ಲ, ಡಾಕ್ಯುಮೆಂಟ್ ವಿತ್ ಎಲ್ಲ ಆಲ್ ಓಕೆ ಇರುತ್ತೆ ಈ ವೆಹಿಕಲಲ್ಲಿ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ನೀವು ಹೀಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇನ್ನೊಂದು ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ ಟುಮಾರೋ. ವಂದನೆಗಳು, ಶುಭ ದಿನ.